ಸಮಾಧಾನ ಮಾಡ್ಕೊಳ್ಳಿ. ಸಾಗರ್, ಸಾಗರ್, ಅಳಬೇಡ ಕಂದ, ಅಳಬೇಡಪ್ಪ. ಸುಮ್ಮನೆ. ಅಯ್ಯೋ, ಇನ್ನೆಲ್ಲ ಅಮ್ಮನಪ್ಪ, ಇನ್ನೆಲ್ಲ ಅಮ್ಮ. ನಿಮ್ಮಮ್ಮ ನಮ್ಮನ್ನೆಲ್ಲ ಬಿಟ್ಟು ದೂರ ಹೊರಟೋಗ್ಬಿಟ್ಲು. ಇನ್ಮೇಲೆ ನಿನಗೆ ಅಪ್ಪ ಅಮ್ಮ ಎಲ್ಲ ನಾನೇ. ಮಲ್ಕೋ ಕಂದ, ಮಲ್ಕೋ.
ಮನೆ ಯಜಮಾನಿ ಹೋದ್ರು ಅಂತ ಯಾವ ಕೆಲಸ ನಿಲ್ಸಕ್ಕಾಗುತ್ತೆ ಹೇಳಿ? ಆಗೋದೆಲ್ಲ ಆಗಲೇಬೇಕಲ್ಲ ರಾಯರೇ. ಈ ಮನೆ ವ್ಯವಹಾರ ನೋಡ್ಕೊಳಕ್ಕಾದ್ರೂ ಒಬ್ರು ಬೇಡವೇ?
ಯಾಕೋ ಏನೋ ಎರಡನೇ ಮದುವೆಗೆ ನನ್ನ ಮನಸ್ಸು ಒಪ್ತಾ ಇಲ್ಲ.
ಅಯ್ಯೋ, ನಿಮ್ಗೇನು ಅಂತ ವಯಸ್ಸಾಗಿರೋದು ಅಲ್ಲ, ನಿಮ್ಗೇನೋ ವೈರಾಗ್ಯ ಇರ್ಬಹುದು, ಆದ್ರೆ ಈ ಮಗು ಏನ್ ತಪ್ಪಾಗ್ತು ಹೇಳಿ? ಈ ಬೆಳೆಯೋ ಹುಡುಗನ ಆರೈಕೆಗೆ ಒಬ್ಬ ತಾಯಿ ಬೇಡವೇ ರಾಯರೇ? ಯೋಚನೆ ಮಾಡಿ ನೋಡಿ ಮೇಷ್ಟ್ರೆ. ನೀವೆಲ್ಲ ತಿಳಿದವರು, ಅವರಿಗೆ ತುಂಬಾ ಆಪ್ತರು, ನೀವೇ ಒಂದ್ ಮಾತು ಅವ್ರಿಗೆ ಹೇಳಿ.
ಮನೆ ಬೆಳಗೋಕೆ ಹೆಣ್ಣೇನೋ ಬೇಕು, ಆದ್ರೆ ಬರೋ ಹೆಣ್ಣು ಮಗುನ ಚೆನ್ನಾಗಿ ನೋಡ್ಕೋತಾಳೆ ಅಂತ ಯಾರು ಭರವಸೆ ಕೊಡೋಕ್ಕಾಗತ್ತೆ?
ನನ್ನ ತಂಗಿ ಅಂತ ನಾನು ಹೊಗಳ್ತಾ ಇಲ್ಲ, ನಮ್ಮ ನಾಗವೇಣಿ ಅಪರಂಜಿ ಅಂತ ಹೆಣ್ಣು, ಸದ್ಗುಣಗಳ ಗಣಿ ಮೇಷ್ಟ್ರೆ. ಹ್ಞೂ ರಾಯ್ರೆ, ಈ ಕೆಲಸ ಆಗ್ಲೇಬೇಕು ಅಂತ ನಾನೇನು ಒತ್ತಾಯ ಮಾಡ್ತಾ ಇಲ್ರಪ್ಪ. ನೋಡಿ, ಇಷ್ಟು ದೊಡ್ಡ ಮನೆ, ಇಷ್ಟು ಆಸ್ತಿ ಪಾಸ್ತಿ ಎಲ್ಲ ಇಟ್ಕೊಂಡು ನೀವು ನಿಮ್ಮ ಮಗ ಯಾಕ್ರಪ್ಪ ದಿಕ್ಕಿಲ್ದವ್ರಂಗಿರ್ಬೇಕು? ಯೋಚನೆ ಮಾಡಿ ನೋಡಿ. ಈ ಮದುವೆಗೆ ಒಪ್ಕೊಳ್ಳಿ, ಶಿವ ಎಲ್ಲ ಒಳ್ಳೇದ್ ಮಾಡ್ತಾನೆ, ಮಾಡ್ತಾನೆ, ಖಂಡಿತ ಮಾಡ್ತಾನೆ.
ದೊಡೆಯ ದೊಡೆಯ, ಹೊಸ ಅಮ್ಮನ್ ನೋಡಿದ್ಯಾ?
ಏನ್ ಬುದ್ಧಿ? ನೋಡಿದೆ ಬುದ್ಧಿ.
ಅಪ್ಪನ್ ಮದ್ವೆ ಲಾಡು ಎಷ್ಟ್ ಚೆನ್ನಾಗಿದೆ ಗೊತ್ತಾ? ತಗೋ ತಿನ್ನು.
ತಿಂತೀನಿ ಬುದ್ಧಿ.
ಲಕ್ಷ್ಮವ್ವ ತಗೋ ತಿನ್ನು.
ನೀವು ತಿನ್ನಿ ಬುದ್ಧಿ.
ನೀನ್ ತಿಂದ್ರೇನೆ ನಾನ್ ತಿನ್ನೋದು. ಅಪ್ಪನ್ ಮದ್ವೆ ಲಾಡು ಬೇಡ ಅನ್ಬಾರ್ದು, ತಗೋ.
ನಾಗು, ನಾನು ಎರಡನೇ ಮದುವೆ ಮಾಡ್ಕೊಂಡಲ್ಲ ಅಂತ ನೀನ್ ಮನಸ್ಸಿನಲ್ಲೇ ಕೊರಗಬೇಡ. ನಾನು ನಿನಗೆ ಯಾವ ಕಷ್ಟನೂ ಕೊಡಲ್ಲ, ಯಾವುದ್ರಲ್ಲೂ ಕಡಿಮೆ ಮಾಡಲ್ಲ. ನೀನು ಯಾವಾಗಲೂ ಹೀಗೆ ನಗ್ನಗ್ತಾ ಇದ್ರೆ ನನಗಷ್ಟೇ ಸಾಕು.
ರೀ, ನಿಮ್ಮ ನನ್ನ ಮಾತು ಕೇಳ.
ಒಂದೇನು ನೂರು ಕೇಳು.
ನೀವು ಬೇಜಾರ್ ಮಾಡ್ಕೋಬಾರ್ದು.
ಎಲ್ಲಾದ್ರೂ ಉಂಟೆ, ಕೇಳು ಕೇಳು.
ನಂಗೆ ನಮ್ಮ ಅಣ್ಣನ್ ಬಿಟ್ಟಿದ್ದ ಅಭ್ಯಾಸನೇ ಇಲ್ಲ. ಅವನು ಅವನ ಹೆಂಡತಿ ಇಲ್ಲೇ ಇದ್ರೆ ನಂಗೂ ಜೊತೆ ಇರುತ್ತೆ. ಇರ್ಲಾ?
ಅಷ್ಟೇ ತಾನೇ, ಇರ್ಲಿ ಬಿಡು.
ಒಳಗ್ ಬರ್ಬಹುದಾ?
ಬಾ ಅಣ್ಣ.
ಗಂಡ ಹೆಂಡತಿ ತಂಪು ಹೊತ್ತಲ್ಲಿ ನಾನು ಬಂದಿದ್ದು ತಗಡು ಬಡ್ದಂಗ ಆಯ್ತೇನೋ.
ಪರವಾಗಿಲ್ಲ ಬಾ ಅಣ್ಣ.
ಅಲ್ಲ, ಬೆಳಿಗ್ಗೆ ನೀವು ಹೇಳೋಕ್ ಹೊತ್ತಾಗ್ಬಹುದು, ಅದಕ್ಕೆ ಈಗಲೇ ಹೇಳೋಗೋಣ ಅಂತ ಬಂದೆ. ಬಾವಾ, ನಾಳೆ ಬೆಳಿಗ್ಗೆ ಮೊದಲನೇ ಬಸ್ಗೆ ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಸಾಧ್ಯವಿಲ್ಲ, ಇನ್ಮೇಲೆ ನೀವು ಇಲ್ಲೇ ಇರಬೇಕು ಅಂತ ನನ್ನ ಹೆಂಡತಿ ಆರ್ಡರ್ ಮಾಡಿದಾಳೆ.
<laughs> ಹೆಣ್ಣು ಕೊಟ್ಟು ಮನೆಯಲ್ಲಿ ನಾವು ಬಂದು ಇರೋದು ಅಂದ್ರೆ
ನಿನ್ ತಂಗಿ ಮನೇಲಿ ನೀನಿದ್ರೆ ತಪ್ಪೇನು?
ತಪ್ಪಿನ ಮಾತಲ್ಲ ನಾವು. ಕೆಲಸ ಕಾರ್ಯ ಇಲ್ಲದೆ ನಾನಿಲ್ಲಿ ಬಂದು ಕೂತ್ಕೊಂಡು ಏನು ಮಾಡ್ಲಿ?
ಅಷ್ಟೇ ತಾನೇ, ನಮ್ ಜಮೀನು ಆಸ್ತಿ ಎಲ್ಲ ನೀನ್ ನೋಡ್ಕೊಂಡ್ರೆ ಯಾರ್ ಬೇಡ ಅಂತಾರೆ ಅಲ್ವೇನ್ರಿ?
ಹೌದು, ನಾಗೂ ಹೇಳ್ತಿರೋದು ಕರೆಕ್ಟ್.
ಅಣ್ಣ, ಮನೆ ವ್ಯವಹಾರದ ಹೊಣೆ ನೀನ್ ಹೊತ್ಕೊಂಡ್ರೆ ನಮ್ಗೆ ಎಷ್ಟು ಸಹಾಯ ಆಗುತ್ತೆ ಗೊತ್ತಾ ಅಲ್ವೇನ್ರಿ?
ಹೌದು, ನೀನು ಹೇಳಿದ್ಮೇಲೆ ಮುಗೀತು.
<laughs> ನನ್ನಿಂದ ನಿಮಗೆ ಸಹಾಯ ಆಗುತ್ತೆ ಅಂದ್ರೆ ನನ್ನ ಜೀವ ಕೊಡಕ್ಕೂ ಸಿದ್ಧ. <laughs> ಇಲ್ಲೇನ್ ಮಾಡ್ತಿದ್ಯೋ ಮರಿ?
ನೀವು ಮಾತಾಡೋದನ್ನ ಕೇಳ್ತಾ ಇದ್ದೀನಿ.
ಅಯ್ಯೋ, ಎಷ್ಟು ಮುದ್ದಾಗಿ ಮಾತಾಡ್ತಿದ್ಯೋಪ್ಪ. ಬಾಪ,
ಯಾಕೆ?
ಒಂದು ಗುಟ್ಟು ನಿನ್ನ ಹತ್ರ ಮಾತ್ರ ಹೇಳೋದು. ಬಾಪ ನೋಡ, ನಾ ಕರೆದ್ರೆ ಬರಲ್ಲ ಅಂತ ಹೇಳ್ಬಾರ್ದಪ್ಪ.
ನಾನ್ ಬರಲ್ಲ.
ಬಾಪ,
ಹೋಗೋ ಹೋಗೋ.
ನಾನ್ ಬರಲ್ಲ. ಅಪ್ಪ, ಅಪ್ಪ, ನಾನ್ ಬರಲ್ಲ.
ನಮ್ಮ ಅಣ್ಣನ್ಗೆ ಮಕ್ಳು ಅಂದ್ರೆ ಪ್ರಾಣ.
ಅಪ್ಪ,
ಮಿಠಾಯಿ ಕೊಡಿಸ್ತೀನಿ ಬಾರೋ, ಬತ್ತಾಸ್ ಕೊಡಿಸ್ತೀನಿ ಬಾರೋ.
ಅಪ್ಪ, ಗುಟ್ಟು ಅಂದ್ರಲ್ಲ ಹೇಳಿ.
ಹೇ, ಅದು ಗಂಡ ಹೆಂಡತಿ ರೂಮು, ನೀನಲ್ಲಿ ಕಾಲಿಡಬಾರ್ದು.
ಅದು ಅಪ್ಪಾಜಿ ರೂಮು, ನಾ ಅಲ್ಲೇ ಇರೋದು. ಅಮ್ಮ, ಅಮ್ಮ,
ಮುಚ್ಚು ಬಾಯಿ. ಇನ್ನೊಂದ್ಸಾರಿ ಏನಾದ್ರು ನೀನು ಆ ರೂಮಿಗೆ ಕಾಲಿಟ್ರೆ ನಿನ್ ಕಾಲ್ ಕತ್ತರ್ಸಾಕ್ಬಿಡ್ತೀನಿ. ಸದ್ದು.
ಅಪ್ಪಾಜಿ, ಅಯ್ಯಪ್ಪ, ಅಯ್ಯೋ ಅಣ್ಣ, ಅಯ್ಯೋ ಅಣ್ಣ, ಅಯ್ಯಪ್ಪ, ಹೋಯ್ತಾ, ಅಯ್ಯಯ್ಯೋ.
ಅಯ್ಯೋ, ಏನಾಯ್ತಮ್ಮ ನಾಗು, ಏನಾಯ್ತು?
ಈ ಪಾಪ ಮುನ್ನದು ಬಾಳೆಹಣ್ಣು ತಿಂದು ಸಿಪ್ಪೆ ದಾರಿಲಿ ಬಿಸಾಕ್ಬಿಟ್ಟಿದೆ, ಕಾಲ್ ಜಾರ್ ಬಿದ್ಬಿಟ್ಟೆ ಅಣ್ಣ.
ಏನು ತಬ್ಲಿ ಮುಂಡೆದೆ ಮನೆಯಾಳ, ಇಂಥ ಅನಿಷ್ಟ ಕೆಲಸ ಏನು ನೀನ್ ಮಾಡೋದು?
ಅಮ್ಮ,
ಮಾಡೋದು
ಯಾಕೆ ಯಾಕೆ ಏನಾಯ್ತು ಕಾಳಿಂಗ? ಯಾಕೆ ಅವ್ನು ನೋಡಿದ್ದೆ? ಯಾಕೆ ಅವ್ನು ನೋಡಿತಿದ್ಯಾ?
ನೋಡಿ ಬಾವ, ನಿಮ್ ಕುಲಪುತ್ರನ್ ಕೇಳು ಬುದ್ಧಿನ. ನನ್ ತಂಗಿ ಹೊರಗಡೆಯಿಂದ ಬರ್ತಾ ಇದ್ರೆ ಬೇಕು ಬೇಕು ಅಂತ ಬಾಳೆಹಣ್ಣು ತಿಂದು ಆ ಸಿಪ್ಪೆನ ಅವಳು ಬರೋ ರಸ್ತೆಯಲ್ಲಿ ಹಾಕಿದ್ದಾನೆ. ಪಾಪ ಅವಳು ಅದನ್ನ ಗಮನಿಸಿ ಅದ್ರ ಮೇಲೆ ಕಾಲಿಟ್ಟು ಜಾರ್ ಬಿದ್ದು ಕಾಲ್ ಮುರ್ಕೊಂಡಿದ್ದಾಳೆ.
ಹೌದಾ ನಾಗವೇಣಿ, ತುಂಬಾ ಪೆಟ್ಟಾಯ್ತಾ?
ಅಯ್ಯೋ, ಕಾಲ ತಿರ್ಚ್ಕೊಂಡ್ಬಿಟ್ಟಿದೆ ರೀ.
ಅಯ್ಯೋ,
ನಾ ಬಿದ್ದಿದ್ ನೋಡಿ ಚಪ್ಪಳ ತೆತ್ಕೊಂಡ್ ನಗ್ತಾನ್ರಿ.
ಸುಳ್ಳು, ಎಲ್ಲ ಸುಳ್ಳು ಅಪ್ಪಾಜಿ.
ಮುಚ್ಚ ಬಾಯಿ. ನನ್ ತಂಗಿ ಸುಳ್ಳು ಹೇಳ್ತಾಳೇನು? ಏ ಬಾವಾ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತ ಅಂತಾರೆ.
ಅಯ್ಯಯ್ಯೋ,
ನಿನ್ನ ಮಗನ್ನ ಬೈದಲ್ಲಿ ಬೆಳೆಸಿದ್ರೇನೆ ನಾಳೆ ದಾರಿಗೆ ಬರೋದು.
ಅಯ್ಯೋ, ಬೇಕು ಅಂತಲೇ ಬಾಳೆಹಣ್ಣು ಸಿಪ್ಪೆನ ಕಾಲ್ಗಾಗ್ತೀಯೇನೋ? ಅಯ್ಯೋ ಚಂಡ, ಕೊಂದು ಬಿಡ್ತೀನಿ, ಕೊಂದು ಬಿಡ್ತೀನಿ ತಪ್ಪಲಿ ಮಗುನ ದಮ್ಮಯ್ಯ ಅಂತೀನಿ.
ಏಯ್, ತಪ್ಪಲಿ ಆದ ಅಕ್ಷರಕ್ಕೆ ಅಂಕೆ ಶಿಕ್ಷೆ ಏನು ಬೇಡವೇನೆ? ಬಮ್ಮ.
ಅಣ್ಣ, ಅಯ್ಯೋ, ನನಗೆ ಯಾಕೋ ಬೇಜಾರು, ನೆಮ್ಮದಿನೇ ಇಲ್ಲ.
ಯಾಕೆ?
ಮದ್ವೆ ಆಗಿ ಇಷ್ಟು ದಿನ ಆಯ್ತು, ನಾನು ಏನ್ ಸುಖ ಕಂಡೆ?
ಈಗೇನಾಯ್ತೆ?
ಇನ್ನೇನಾಗ್ಬೇಕು, ನಿಮ್ ಮಗನೇ ಇಲ್ವೇ? ಏನಾದ್ರೂ ಅಂದ್ರೆ ಮಲ್ತಾಯಿ ಅಂತಾರೆ ಜನ. ಅಂದೆ ಮಾಡ್ದೆ ಮುದ್ದಾಗ್ ಬೆಳೆಸಿ ಅವನ್ ಕೆಟ್ಟ ಹಾಳಾದ್ರೆ ಆಗ್ಲೂ ನನ್ನೇ ಅಂತಾರೆ.
ಈಗೇನ್ ಮಾಡ್ಬೇಕು ಅಂತೀಯ?
ನಾವ್ ಪ್ರಗತಿಪುರಕ್ಕೆ ಹೋಗೋಣ, ಅಲ್ಲೂ ನಿಮ್ಗೊಂದ್ ಮನೆ ಇದೆಯಲ್ಲ.
ಇಲ್ಯಾರ ನೋಡ್ಕೊಳ್ಳೋರು?
ನಮ್ಮ ಅಣ್ಣ ಇಲ್ವಾ? ನಿಮ್ ಜಮೀನು ನೋಡ್ಕೋತಾನೆ, ನಿಮ್ ಮಗನು ನೋಡ್ಕೋತಾನೆ. ಯಾಕೆ ಸುಮ್ನಾಗ್ಬಿಟ್ರಿ? ನಿಮಗ್ ಕಟ್ಕೊಂಡ್ ಹೆಂಡತಿಗಿಂತ ನಿಮ್ ಮಗನೇ ಹೆಚ್ಚು ಅಂತ ಕಾಣತ್ತೆ.
ಇಲ್ಲ ಚಿನ್ನ, ಇಲ್ಲ, ನೀನ್ ನನ್ನ ಪ್ರಾಣ, ನೀನ್ ನನ್ನ ಪ್ರಾಣ.
ಏನೋ ಒಂದ್ 4 ದಿನ ನಾವಿಬ್ರೇ ಸಂತೋಷವಾಗಿರೋಣ ಅಂತ ಆಸೆ.
ಅಳ್ಬೇಡ ಅಳ್ಬೇಡ, ನೀನ್ ಹೇಳ್ದಾಗೆ ಕೇಳ್ತೀನಿ, ನಾಳೆನೇ ಹೊರಟು ಬಿಡೋಣ. ನಿನ್ನ ಸಂತೋಷನೇ ನನ್ನ ಸಂತೋಷ, ನೀನ್ ಮಾತ್ರ ಅಳಬಾರ್ದು.
Sudha present miss. Sarala yes madam. Ragini yes madam. Rita yes madam. Alamelu yes madam. Shashirekha yes madam. Shashirekha, ಭಾನುವಾರ ಚೌಡಯ್ಯ ಹಾಲ್ನಲ್ಲಿ ನಾಟ್ಯ ಮಯೂರಿ ಸ್ಪರ್ಧೆ ಇಟ್ಟಿದಾರಂತಲ್ಲ, ನೀನು ಪಾರ್ಟಿಸಿಪೇಟ್ ಮಾಡ್ತಾ ಇದೀಯಾ? ಹೌದು ಮೇಡಮ್. ಅದ್ರಲ್ಲಿ ಗೆದ್ರೆ ಅಕಾಡೆಮಿಯವರು ಶಶಿನ ಅಮೆರಿಕ ಕಳಿಸ್ತಾರಂತೆ ಮೇಡಮ್. ಶಶಿ ಖಂಡಿತ ಗೆಲ್ತಾಳೆ, ನನಗ ನಂಬಿಕೆ ಇದೆ. ನಿನ್ನಂತ ಸ್ಟೂಡೆಂಟ್ಸ್ ಇಂದ ಕಣಮ್ಮ ನಮ್ ಕಾಲೇಜಿಗೆ ಕೀರ್ತಿ.
Thank you madam.
ಮಹನೀಯರೇ ಮತ್ತು ಮಹಿಳೆಯರೇ, ಕುಮಾರಿ ಶಶಿರೇಖಾ ಅವರ ನೃತ್ಯ ಪ್ರದರ್ಶನವಿದೆ. ಇದಕ್ಕೆ ಮುಂಚೆ ಈ ಸಮಾರಂಭದ ಮುಖ್ಯ ತೀರ್ಪುಗಾರರ ಪರಿಚಯ ಮಾಡಿಕೊಡಬೇಕಾದ್ದು ನನ್ನ ಕರ್ತವ್ಯ. ಶ್ರೀಮಾನ್ ರಾಯ್ ಅವರು ವೇದಿಕೆ ಮೇಲೆ ಬರಬೇಕು. ನಮಸ್ಕಾರ.
ನಮಸ್ಕಾರ.
ಬನ್ನಿ. ಶ್ರೀಮಾನ್ ರಾಯ್ ಅವರು ನಮ್ಮ ದೇಶದ ಸುಪ್ರಸಿದ್ಧ ಕಲಾ ವಿಮರ್ಶಕರು. ನಾಟ್ಯ, ಶಿಲ್ಪ, ಚಿತ್ರಕಲೆಗಳ ಬಗ್ಗೆ ಬಹಳ ಆಳವಾಗಿ ಅಧ್ಯಯನ ಮಾಡಿ ಪರಿಣಿತರಾಗಿದ್ದಾರೆ. ಅವರು ಬರೆದಿರೋ ಭಾರತೀಯ ಸಂಸ್ಕೃತಿ ಅನ್ನೋ ಗ್ರಂಥ ನಮ್ಮಲ್ಲೇ ಅಲ್ಲದೆ ವಿದೇಶಗಳಲ್ಲೂ ಕೂಡ ಮಾನ್ಯತೆ ಪಡೆದಿದೆ. ಅವರು ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರೋದು ನಮ್ಮೆಲ್ಲರ ಭಾಗ್ಯ. ಶ್ರೀಮಾನ್ ರಾಯ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ ಈ ಪುಷ್ಪಮಾಲೆ ಅರ್ಪಿಸ್ತಾ ಇದ್ದೀನಿ.
ಈಗ 10 ನಿಮಿಷ ವಿರಾಮ.
ಎಕ್ಸ್ಕ್ಯೂಸ್ ಮೀ, ನನ್ನ ಜ್ಞಾಪಕ ಇದೆಯಾ ತಮಗೆ?
ಯಾರೋ ಗೊತ್ತಾಗ್ಲಿಲ್ವಲ್ಲ.
ಚಿತ್ರ ಪರಿಷತ್ ಕಲಾಗಾರದಲ್ಲಿ ನಾನೊಂದು ಚಿತ್ರ ಪ್ರದರ್ಶನ ಏರ್ಪಾಡು ಮಾಡಿದಾಗ ತಾವಲ್ಲಿ ಬಂದಿದ್ರಿ. ನನ್ನ ಪೇಂಟಿಂಗ್ಸ್ನ ನೋಡಿ ನೀವು ಪತ್ರಿಕೆಯಲ್ಲಿ ವಿಮರ್ಶೆ ಮಾಡಿದ್ರಿ. ಜ್ಞಾಪಕ ಇದೆಯಾ?
ಓ, ನೀವು ಸಾಗರ್ ಅಲ್ವಾ?
ಹೌದು.
ಈಗೇನ್ ಮಾಡ್ತಾ ಇದ್ದೀರಾ?
ನಾನೀಗ ಚಿತ್ರ ಬರೆಯೋದನ್ನ ಬಿಟ್ಬಿಟ್ಟೆ.
ಯಾಕೆ?
ತುಂಬಾ ದಿವಸದಿಂದ ನೀವು ಸಿಕ್ಕರೆ ಒಂದು ಪ್ರಶ್ನೆ ಕೇಳಬೇಕು ಅಂತ.
ಕೇಳಿ.
ನಾನೊಬ್ಬ ಪ್ರಸಿದ್ಧ ಚಿತ್ರಕಲಾಕಾರನಾಗಬೇಕು ಅಂತ ಬಹಳ ಆಸೆ ಇತ್ತು. ನನ್ನ ಇಡೀ ಜೀವನನ ಕಲೆಗೋಸ್ಕರ ಮುಡುಪಾಗಿಡಬೇಕು ಅಂತ ನಿರ್ಧಾರ ಮಾಡಿಕೊಂಡಿದ್ದೆ. ಆದ್ರೆ ಆ ನನ್ನ ನಿರ್ಧಾರ ಬುಡಮೇಲಾಗೋಯ್ತು.
ನಿಮ್ಮಲ್ಲ ಆ ಶಕ್ತಿ ಇತ್ತಲ್ಲ ಮಿಸ್ಟರ್ ಸಾಗರ್.
ನೀವು ಅದನ್ನು ಮುರಿದು ಬಿಟ್ರಲ್ಲ ಸರ್. ನಿಮ್ಮ ವಿಮರ್ಶೆಯಲ್ಲಿ ಇದು ಕೇವಲ ಪ್ರೌಢಶಾಲಾ ಮಟ್ಟದ ಚಿತ್ರಕಲೆ ಅಂತ ಬರೆದಿದ್ರಲ್ಲ, ಯಾಕೆ? ದಯವಿಟ್ಟು ನಿಜ ಹೇಳ್ತೀರಾ?
ಅದಕ್ಕೆ ನಿಮ್ಮ ತಂದೆ ವಿಶ್ವನಾಥರಾಯರೇ ಕಾರಣ. ಅವ್ರು ನನ್ನ ಹತ್ರ ಬಂದು ಕಣ್ಣಲ್ಲಿ ನೀರು ಹಾಕೊಂಡು ನಿಮ್ಮ ಪ್ರಯತ್ನಕ್ಕೆ ಸ್ವಲ್ಪ ಕೂಡ ಉತ್ತೇಜನ ಕೊಡ್ಕೊಡುದು ಅಂತ ಬೇಡ್ಕೊಂಡ್ರು. ಅದರಿಂದ ಅವರ ಬಯಕೆ ನಿಮ್ಮ ಭವಿಷ್ಯ ಎರಡೂ ಹಾಳಾಗುತ್ತೆ ಅಂತ ಕೇಳ್ಕೊಂಡ್ರು. ಒಂದು ಕುಟುಂಬಕ್ಕೆ ಒಳ್ಳೇದಾಗೋದ್ರಿಂದ ನನ್ನ ಮನಸ್ಸು ವಿರುದ್ಧವಾಗಿ ನಡ್ಕೊಂಡ್ರೂ ಪರವಾಗಿಲ್ಲ ಅಂತ ಹಾಗೆ ಬರೀಬೇಕಾಯ್ತು. I am very sorry mister Sagar, I am very sorry.
ನೀವು ನನ್ನ ವಿದ್ಯಾಗುರುಗಳು. ಮಣ್ಣಲ್ಲಿ ಬಿದ್ದಿದ್ದ ನನ್ನನ್ನ ಮಾಣಿಕ್ಯ ಮಾಡಿದವರು, ಆದರ ತೋರಿಸಿದವರು. ಜನ್ಮ ಕೊಟ್ಟ ತಂದೆನೇ ನನ್ನ ಆಸೆ ಆಕಾಂಕ್ಷೆಗಳು ಉತ್ತೇಜನ ಕೊಡದೆ ವಿರೋಧಿಸೋದು ಅಂದ್ರೆ ಇದು ನ್ಯಾಯನ, ಧರ್ಮನ?
ನಿಮ್ ತಂದೆ ತಾನೇ ಹೇಳಿದ್ದು, ಯಾವುದೋ ಜ್ಞಾನದಲ್ಲಿದ್ದ ಏನೋ ಹೇಳ್ದ, ಅವನಿಗೆ ನಾನು ಹೇಳ್ತೀನಿ ಬಿಡು. ಈಗೇನಪ್ಪ ನಿನ್ನ ಆಸೆ? ಇದೇ ಚಿತ್ರಕಲೆನ ಮುಂದುವರ್ಸ್ಬೇಕು ಅಂತ ತಾನೇ?
ಹೌದು.
ಮುಂದುವರ್ಸು. ಊರು ತುಂಬಾ ಲಾಯರ್ಗಳಿದ್ದಾರೆ, ಅವ್ರನ್ನ ಯಾರು ಕೇಳ್ತಾರೆ? ಅದೇ ನೋಡು, ವರ್ಷಗಳು ಕಳೆದ್ರು ಜಕಣಾಚಾರಿನ ಯಾರು ಮರ್ತಿಲ್ಲ, ರವಿವರ್ಮನ್ನೂ ಯಾರೂ ಮರ್ತಿಲ್ಲ.
ಕಲಾ ಸರಸ್ವತಿ ಎಲ್ರಿಗೂ ಒಲಿಯಲ್ಲ, ಲಕ್ಷಕ್ಕೊಬ್ಬರಿಗೆ ಅದೃಷ್ಟ ಸಿಕ್ಕೋದು. ಯಾರೇನೇ ಹೇಳಿ ಸಾಗರ್ ಚಿತ್ರಕಲೆಯನ್ನು ಮುಂದುವರ್ಸೋದೇ ಸರಿ ಅಂತ ನನ್ಗನ್ಸುತ್ತೆ.
ಅದಕ್ಕೆ ನಿನ್ನ ಸ್ಫೂರ್ತಿ ಬೇಕು, ನಿಮ್ಮ ಆಶೀರ್ವಾದ ಬೇಕು. ನಾನು ಸಾಧಿಸ್ತೀನಿ, ಖಂಡಿತ ಸಾಧಿಸ್ತೀನಿ.